Welcome back to AYUSH and Akanksha YouTube channel. ಇದು ಇವತ್ತಿನ ನನ್ನ ಮಲ್ಲಿಗೆ ತೋಟ. ನಿಮಗೆ ಇಲ್ಲಿ ಸ್ವಲ್ಪ ಚೇಂಜಸ್ ಕಾಣ್ತಾ ಇರಬಹುದು. ಏನಂದರೆ ನಾನು ಇಲ್ಲಿ ಗಿಡಗಳನ್ನು ಸ್ವಲ್ಪ ದೂರ ದೂರದಲ್ಲಿ ಇಟ್ಟಿದ್ದೇನೆ. ಮೊದಲು ಒಂದಕ್ಕೊಂದು ತಾಗಿಕೊಂಡು ಇದ್ದಂತೆ ಇತ್ತು. ಈಗ ನಾನು ನಡುವೆ ಸ್ವಲ್ಪ ಅಂತರವನ್ನು ಇಟ್ಟಿದ್ದೇನೆ ನೋಡಿ. ಈ ರೀತಿಯಾಗಿ ನಾನು ಗಿಡವನ್ನು ಇಟ್ಟಿದ್ದೇನೆ. ಗಿಡಗಳು ಹತ್ತಿರ ಹತ್ತಿರದಲ್ಲಿದ್ದಾಗ ಹೂವನ್ನು ತೆಗೆಯಲು ಸ್ವಲ್ಪ ಕಷ್ಟ ಆಗ್ತಾ ಇತ್ತು, ಹಾಗೆ ಗೊಬ್ಬರವನ್ನು ಹಾಕಲು ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ನಾನು ಗಿಡವನ್ನು ಸ್ವಲ್ಪ ದೂರ ದೂರದಲ್ಲಿ ಇಟ್ಟಿದ್ದೇನೆ. ಹಾಗೆಯೇ ಗಿಡಗಳು ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಜಾಗ ಜಾಸ್ತಿ ಬೇಕು ಅಂತ ಹೇಳಬಹುದು. ನಾನು ಆಗಾಗ ನನ್ನ ಮಲ್ಲಿಗೆ ಗಿಡಗಳನ್ನು ಕಟ್ ಮಾಡ್ತಾ ಇರ್ತೇನೆ, ಹಾಗಾಗಿ ತುಂಬ ಏನು ಬೆಳೆದಿಲ್ಲ, ಆದರೂ ಸ್ವಲ್ಪ ಗಿಡ ದೊಡ್ಡದಾಗಿದೆ ಅಂತ ಹೇಳ್ಬಹುದು. ಅದಕ್ಕೆ ಸ್ವಲ್ಪ ಸ್ಪ್ರೆಡ್ ಆಗಲು ಸ್ವಲ್ಪ ಜಾಗ ಬೇಕಾಗ್ತದೆ, ಹಾಗಾಗಿ ನಾನು ಗಿಡಗಳನ್ನು ಸ್ವಲ್ಪ ದೂರ ದೂರದಲ್ಲಿ ಇಟ್ಟಿದ್ದೇನೆ ನೋಡಿ. ಎಲ್ಲ ಗಿಡದ ಮಧ್ಯದಲ್ಲೂ ಕೂಡ ನಾನು ಗ್ಯಾಪನ್ನು ಬಿಟ್ಟಿದ್ದೇನೆ. ಹೂವನ್ನು ತೆಗೆಯುವಾಗ ಸೈಡ್ನಲ್ಲಿದ್ದ ಪಾಟ್ನ ಹೂವನ್ನು ತೆಗೆಯಲು ಸುಲಭ ಆಗ್ತಾ ಇತ್ತು, ಮಧ್ಯ ಮಧ್ಯದಲ್ಲಿ ಹೋಗಿ ತೆಗೆಯಲು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ನಾನು ಈ ರೀತಿಯಾಗಿ ಜೋಡಿಸಿದ್ದೇನೆ ನೋಡಿ. ನೋಡಿ, ಮೊದಲು ನನ್ನ ಇಷ್ಟು ಜಾಗದಲ್ಲೇ ಐವತ್ತು ಗಿಡಗಳನ್ನು ಇಟ್ಟಿದ್ದೆ ನೋಡಿ, ಇಲ್ಲಿಂದ ಅಲ್ಲಿಯ ತನಕ. ಈಗ ನಾನು ಇಲ್ಲಿಂದ ಕೆಲವೊಂದು ಪಾಟ್ಗಳನ್ನು ಅಥವಾ ಟಬ್ಗಳನ್ನು ತೆಗೆದು ಈ ಕಡೆ ಇಟ್ಟಿದ್ದೇನೆ ನೋಡಿ. ಈ ರೀತಿಯಾಗಿ ಇಟ್ಟಾಗ ನಡುವೆ ನಡುವೆ ಗ್ಯಾಪ್ ಸಿಗ್ತದೆ, ನಮಗೆ ಅದಕ್ಕೆ ಗೊಬ್ಬರವನ್ನು ಹಾಕಲು ಈಸಿ ಆಗ್ತದೆ, ಹಾಗೆ ಆ ಹೂವನ್ನು ತೆಗೆಯಲು ಕೂಡ ತುಂಬಾ ಸುಲಭ ಆಗ್ತದೆ ಅಂತ ಹೇಳಬಹುದು. ನೆಲದಲ್ಲಿ ಹುಲ್ಲು ಬರ್ತದೆ ಅಂತ ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ ಅಥವಾ ಟರ್ಪಲನ್ನು ಹಾಕಿದ್ದೇನೆ ನೋಡಿ. ಅದರ ಮೇಲೆ ಇಟ್ಟಿಗೆಯನ್ನು ಇಟ್ಟು ಅದರ ಮೇಲೆ ಟಬ್ಗಳನ್ನು ಇಟ್ಟಿದ್ದೇನೆ ನೋಡಿ. ಒಂದು ಪಾಟಿಂದ ಇನ್ನೊಂದು ಪಾಟ್ಗೆ ಇಷ್ಟು ಅಂತರ ಇದೆ. ಮೊದಲು ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಇರಲಿಲ್ಲ. ಗಿಡಗಳು ದೊಡ್ಡದಾಗಿ ಒಂದಕ್ಕೊಂದು ತಾಗಿಕೊಂಡು ಬಂದಾಗ ವೈಟ್ ಫ್ಲೈಸ್ಗಳು ಬರಲು ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ನನ್ನ ಗಿಡವನ್ನು ಸ್ವಲ್ಪ ದೂರ ದೂರದಲ್ಲಿ ಇಟ್ಟಿದ್ದೇನೆ. ಮಲ್ಲಿಗೆ ಗಿಡಗಳನ್ನು ಒಂದೇ ಕಡೆ ಇಟ್ಟಾಗ, ಅಂದರೆ ಒಂದಕ್ಕೊಂದು ತಾಗಿಕೊಂಡು ಒಂದೇ ಕಡೆ ರಾಶಿ ಆದಾಗೆ ಗುಂಪಾಗಿ ಇದ್ದರೆ ಅದರಲ್ಲಿ ವೈಟ್ ಫ್ಲೈಸ್ಗಳು ಖಂಡಿತವಾಗಿಯೂ ಬರ್ತದೆ. ಹಾಗಾಗಿ ನಾನು ಸ್ವಲ್ಪ ದೂರ ದೂರದಲ್ಲಿ ಇಟ್ಟಿದ್ದೇನೆ ನೋಡಿ. ಈ ರೀತಿ ಮಾಡಿದಾಗ ವೈಟ್ ಫ್ಲೈಸ್ಗಳು ತುಂಬ ಕಡಿಮೆ ಆಗ್ತದೆ. ಸ್ಟಾರ್ಟಿಂಗಲ್ಲಿ ನನ್ನ ಗಿಡಗಳು ಚಿಕ್ಕದಿದ್ದಾಗ ಅಷ್ಟೊಂದು ವೈಟ್ ಫ್ಲೈಸ್ಗಳು ಇರಲಿಲ್ಲ, ಯಾಕಂದರೆ ಗಿಡಗಳು ಒಂದಕ್ಕೊಂದು ತಾಗಿಕೊಂಡು ಇರಲಿಲ್ಲ. ಇತ್ತೀಚೆಗೆ ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಬರಲು ಪ್ರಾರಂಭವಾಯಿತು. ಮುಂಚೆ ಒಂದು ಅಪರೂಪಕ್ಕೆ ಒಂದು ಸಲ ಬರ್ತಾ ಇತ್ತು, ಮತ್ತು ಕೂಡಲೇ ಹೋಗ್ತಾ ಇತ್ತು. ನಾನು ಯಾವುದೇ ಸ್ಪ್ರೇಯನ್ನು ಹಾಕಬೇಕಂತ ಇರಲಿಲ್ಲ. ಈಗ ನನ್ನ ಗಿಡದಲ್ಲಿನ ವೈಟ್ ಫ್ಲೈಸ್ಗಳು ಸ್ಪ್ರೇಯನ್ನು ಹಾಕಿದರೆ ಮಾತ್ರ ಹೋಗ್ತಾ ಇದೆ. ಹಾಗೆ ಹದಿನೈದು ದಿನದಲ್ಲಿ ಮತ್ತೆ ಬರಲು ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ನಾನು ಈಗ ಗಿಡವನ್ನು ಇಷ್ಟು ದೂರ ದೂರದಲ್ಲಿ ಇಟ್ಟು ನೋಡೋಣ ಅಂತ ನಾನು ಈ ರೀತಿಯಾಗಿ ಇಟ್ಟಿದ್ದೇನೆ. ಹಾಗೆ ನೋಡಿ, ಇಲ್ಲಿ ನೆಲದಲ್ಲಿ ನಟ್ಟಿರುವಂತಹ ಮಲ್ಲಿಗೆ ಗಿಡಗಳು, ಅದರ ಹತ್ರನೇ ನಾನು ಈ ಗಿಡಗಳನ್ನು ಇಟ್ಟಿದ್ದೇನೆ. ಯಾಕಂದರೆ ಇದನ್ನು ಸ್ವಲ್ಪ ಮೇಂಟೈನ್ ಮಾಡಬಹುದು ಅಂತ ಅಂದ್ಕೊಳ್ತೇನೆ. ನೋಡಿ ಈಗ ಗಿಡ ಯಾವ ರೀತಿಯಾಗಿದೆ ಅಂತ. ಇದು ಕಂಪ್ಲೀಟ್ ಆಗಿ ಹೋಗಿತ್ತು, ನಾನು ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಇಲ್ಲಿನ ಕಳೆ ಗಿಡಗಳು ಅಥವಾ ಹುಲ್ಲನ್ನು ಕಟ್ ಮಾಡುವಂತಹ ಮಿಷನ್ನಿಂದ ಈ ಗಿಡಗಳೆಲ್ಲ ಹೋಗಿತ್ತು. ಅಂದರೆ ಎರಡು ಗಿಡ ಮಾತ್ರ ಉಳಿದಿತ್ತು, ಉಳಿದೆಲ್ಲ ಗಿಡ ಮಿಷನ್ ಕಟ್ಟಿಂಗಲ್ಲಿ ಹೋಗಿತ್ತು. ಈಗ ಅದರಲ್ಲಿ ಒಳ್ಳೆಯ ಚಿಗುರು ಬಂದು ಹೂ ಬರಲು ಪ್ರಾರಂಭವಾಗಿದೆ.
ನೋಡಿ, ನಾನು ಮಲ್ಲಿಗೆ ಗಿಡಗಳಿಗೆ ಇದರಲ್ಲಿ ನೀರನ್ನು ಬಿಡ್ತೇನೆ. ಇಷ್ಟು ಚಿಕ್ಕ ಪೈಪ್ ಸಾಕಾಗ್ತದೆ, ತುಂಬ ದೊಡ್ಡದಾದ ದಪ್ಪವಾದ ಪೈಪ್ ಬೇಕಂತ ಇಲ್ಲ. ನಿಮಗೆ ಅಲ್ಲಿ ಕಾಣಿಸ್ತಾ ಇರಬಹುದು ಎರಡು ಗಿಡಗಳು, ಅದು ಕಣಗಿಲೆ ಗಿಡ. ನಾನು ಮೊನ್ನೆ ನರ್ಸರಿಯಿಂದ ತಂದಿದ್ದೇನೆ ಅಂತ ತೋರಿಸಿದ್ನಲ್ಲ, ಆ ಗಿಡವನ್ನು ಅಲ್ಲಿ ನಟ್ಟಿದ್ದೇನೆ. ಕೆಲಸದವರು ಬಂದು ಇದಿಷ್ಟು ಕೆಲಸವನ್ನು ಮಾಡಿ ಹೋಗಿದ್ದಾರೆ. ನನ್ನಿಂದ ಇದೆಲ್ಲ ಮಾಡಲು ಸಾಧ್ಯ ಇಲ್ಲ, ಯಾಕಂದರೆ ಅದು ತುಂಬಾ ಭಾರ ಆಗಿರ್ತದೆ. ನನಗೆ ಅಲ್ಲಿಂದ ಇಲ್ಲಿಗೆ ತರಲು ತುಂಬಾ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಇಬ್ಬರು ಕೆಲಸದವರು ಬಂದು ಇದನ್ನು ಸೆಟ್ ಮಾಡಿ ಹೋಗಿದ್ದಾರೆ. ಹಾಗೆ ಕೆಲವೊಂದು ಗಿಡವನ್ನು ನಡಲಿಕ್ಕೆ ಇತ್ತು, ಅವರು ನಟ್ಟು ಹೋಗಿದ್ದಾರೆ. ನೋಡಿ ಈಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನನ್ನ ಮಲ್ಲಿಗೆ ತೋಟ ಈಗ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬಹುದು. ಆದರೆ ಗಿಡಗಳು ಅಷ್ಟೇ ಇದೆ, ಸ್ಪೇಸ್ ಮಾತ್ರ ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ದೂರ ದೂರದಲ್ಲಿ ಇಟ್ಟಿರುವುದರಿಂದ ಇಲ್ಲಿ ಸ್ವಲ್ಪ ಗಿಡಗಳು, ಅಲ್ಲಿ ಸ್ವಲ್ಪ ಗಿಡಗಳು, ಹೀಗಾಗಿ ದೊಡ್ಡ ಗಾರ್ಡನ್ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಈಗ ತಾನೇ ಪ್ಲಾಸ್ಟಿಕ್ ಹಾಕಿರುವುದರಿಂದ ಅಷ್ಟೊಂದು ಗಲೀಜಾಗಿಲ್ಲ. ಇಲ್ಲಿ ನೋಡಿ ಯಾವ ರೀತಿಯಾಗಿದೆ ಅಂತ. ಇದು ಕೂಡ ಹಾಕುವಾಗ ಹಾಗೇ ಇತ್ತು. ಈಗ ನೋಡಿ, ಇದನ್ನೆಲ್ಲ ನಾನು ಕ್ಲೀನ್ ಮಾಡಬೇಕು. ಯಾವಾಗ ಸಮಯ ಸಿಗ್ತದೆ ಆವಾಗ ಕ್ಲೀನ್ ಮಾಡ್ತೇನೆ. ನೋಡಿ ಈ ರೀತಿಯೆಲ್ಲ ಆಗಿದೆ. ಅಂದರೆ ಮಳೆಗಾಲದಲ್ಲಿ ಇಲ್ಲೆಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ನನಗೆ ಕ್ಲೀನ್ ಮಾಡಲಿಕ್ಕೆ ಆಗಿರಲಿಲ್ಲ. ಈಗ ಸ್ವಲ್ಪ ಪಾಟ್ಗಳನ್ನು ಅಥವಾ ಟಬ್ಗಳನ್ನು ದೂರ ದೂರದಲ್ಲಿ ಇಟ್ಟಿರುವುದರಿಂದ ಕ್ಲೀನ್ ಮಾಡಲು ಸುಲಭ ಆಗ್ತದೆ ಅಂತ ಹೇಳ್ಬೋದು. ಈಗ ಮಕ್ಕಳಿಗೆ ಎಕ್ಸಾಮ್ ಇರುವುದರಿಂದ ಅವರ ಹತ್ರ ಸ್ವಲ್ಪ ಕೂತ್ಕೊಳ್ಬೇಕಾಗ್ತದೆ, ಹಾಗಾಗಿ ಇಲ್ಲಿ ಕ್ಲೀನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೋಡಿ ಇಷ್ಟು ದೂರದಲ್ಲಿ ಇಟ್ಟಿದ್ದೇನೆ. ಅವರಿಗೆ ಸ್ವಲ್ಪ ಲೇಟ್ ಆಯಿತು ಅಂತ ಹೋದರು, ಇಲ್ಲಾಂದರೆ ಅವರು ಕ್ಲೀನ್ ಮಾಡಿ ಕೊಟ್ಟು ಹೋಗ್ತಾ ಇದ್ರು. ಈ ಕ್ಲೀನಿಂಗ್ ಕೆಲಸವನ್ನು ಸ್ವಲ್ಪ ದಿನಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿ ಮುಗಿಸಬಹುದು, ಆದರೆ ಪಾಟನ್ನು ಆ ಕಡೆ ಈ ಕಡೆ ಇಡಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ಅದನ್ನು ಅವರು ಮಾಡಿಕೊಟ್ಟು ಹೋಗಿದ್ದಾರೆ. ಈಗ ನೋಡಿ ಗಿಡದಲ್ಲಿ ಅಷ್ಟೊಂದು ಮೊಗ್ಗುಗಳಿಲ್ಲ. ಇವತ್ತು ಕೇವಲ ಐದು ಲೈನ್ನಷ್ಟು ಹೂವು ಸಿಕ್ಕಿದೆ, ಅಂದರೆ ಒಂದು ಚೆಂಡು ಆಗಿಲ್ಲ, ಐದು ಲೈನಷ್ಟು ಮಾತ್ರ ಹೂವು ಸಿಕ್ಕಿದೆ. ಈಗ ಗಿಡಗಳೆಲ್ಲ ಸ್ವಲ್ಪ ವೀಕ್ ಆಗಿ ಕಾಣಿಸ್ತಾ ಇದೆ. ಇದನ್ನೆಲ್ಲ ನಾನು ಸರಿ ಮಾಡಬೇಕು. ನೋಡಿ ಇಲ್ಲೆಲ್ಲ ಎಲೆಗಳೆಲ್ಲ ಉದುರಿ ಹೋಗಿ ಚಿಗುರುಗಳು ಬರ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಹಾಗೆ ವೈಟ್ ಫ್ಲೇಸ್ಗಳು ಬಂದು ಎಲೆ ಎಲ್ಲ ತುಂಬಾ ಹಸಿರಾಗಿದೆ. ಇದನ್ನೆಲ್ಲ ನಾನು ಕಟ್ ಮಾಡಬೇಕು. ನಾನು ಕಳೆದ ಬಾರಿ ಒಂದು ಗೊಬ್ಬರವನ್ನು ತೋರಿಸಿದ್ದೆ, ಕಬ್ಬಿನ ನಾರು ಅಥವಾ ಸಿಪ್ಪೆಯಿಂದ ಮಾಡಿದಂತಹ ಒಂದು ಗೊಬ್ಬರ. ಅದು ಗಿಡಕ್ಕೆ ಹಾಕಿ ನೋಡಬೇಕು ಅಂತ ಹೇಳಿದ್ದೆ. ಅದನ್ನು ನಾನು ಗಿಡಕ್ಕೆ ಹಾಕಿದ್ದೇನೆ, ಆದರೆ ಅಷ್ಟೊಂದು ಚೆನ್ನಾಗಿ ರಿಸಲ್ಟ್ ಇಲ್ಲ ಅಂತ ಕಾಣಿಸ್ತಾ ಇದೆ. ಅಂದರೆ ಗಿಡಕ್ಕೆ ಹಾಕಿ ಒಂದು ವಾರ ಆಗಿದೆ, ಆದರೂ ಗಿಡದಲ್ಲಿ ಅಷ್ಟೊಂದು ಚಿಗುರುಗಳು ಬರ್ತಾ ಇಲ್ಲ, ಹಾಗೆ ಗಿಡಗಳು ಫ್ರೆಶ್ ಆಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬೋದು. ಸ್ವಲ್ಪ ವೀಕ್ ಆದ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತು ನಾನು ಬೇರೆ ಏನಾದರೂ ಗೊಬ್ಬರವನ್ನು ಹಾಕಬೇಕು. ಹಾಗೆಯೇ ಕೆಲವೊಂದು ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಇದೆ, ಹಾಗೆ ಕಟ್ ಮಾಡಲಿಕ್ಕೆ ಇದೆ. ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು ಯಾವ ರೀತಿಯಲ್ಲಿ ಟ್ರಿಮ್ ಮಾಡಬೇಕು ಅಂತ. ನಾನು ಟ್ರಿಮ್ ಮಾಡುವಾಗ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ಹಾಗೆಯೇ ಗಿಡಗಳು ಯಾವ ರೀತಿ ಆದಾಗ ನಾವು ಗಿಡಗಳನ್ನು ಟ್ರಿಮ್ ಮಾಡಬೇಕು, ಯಾವ ಸಮಯದಲ್ಲಿ ಟ್ರಿಮ್ ಮಾಡಬೇಕು, ಈ ಎಲ್ಲ ವಿಷಯವನ್ನು ಆ ವಿಡಿಯೋದಲ್ಲಿ ತಿಳಿಸ್ತೇನೆ. ನೀವು ತುಂಬ ದಿನದ ಹಿಂದೆ ಆ ಕಮೆಂಟನ್ನು ಹಾಕಿದ್ರಿ, ಅಂದರೆ ಕಮೆಂಟ್ನಲ್ಲಿ ಕ್ವಶನನ್ನು ಕೇಳಿದ್ರಿ, ನನಗೆ ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ಅದರ ಬಗ್ಗೆ ತಿಳಿಸ್ತೇನೆ.
ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ, ಹಾಗೆ ಯೂಟ್ಯೂಬಲ್ಲಿ ನಾನು ಎಷ್ಟು ಅರ್ನಿಂಗನ್ನು ಮಾಡಿದ್ದೇನೆ ಈ ಎಲ್ಲ ವಿಷಯವನ್ನು ತಿಳಿಸಿದ್ದೆ. ಅದಕ್ಕಾಗಿ ಒಬ್ಬರು ಕಮೆಂಟನ್ನು ಮಾಡಿದರು, ಯೂಟ್ಯೂಬ್ ಚಾನಲನ್ನು ಯಾವ ರೀತಿ ನೀವು ಕ್ರಿಯೇಟ್ ಮಾಡಿದ್ರಿ ಅಂತ ತಿಳಿಸಿ ಅಂತ ಹೇಳಿದರು. ನನಗೆ ಯೂಟ್ಯೂಬ್ ಕ್ರಿಯೇಟ್ ಮಾಡುವುದು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಷ್ಟೊಂದು ಗೊತ್ತಾಗುವುದಿಲ್ಲ. ಅದಕ್ಕಾಗಿಯೇ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಿವೆ. ಯೂಟ್ಯೂಬನ್ನು ಯಾವ ರೀತಿಯಲ್ಲಿ ಕ್ರಿಯೇಟ್ ಮಾಡಬೇಕು, ಅದರಲ್ಲಿ ಯಾವ ರೀತಿ ವಿಡಿಯೋವನ್ನು ಹಾಕಬೇಕು, ಈ ಎಲ್ಲ ವಿಷಯವನ್ನು ಆ ಒಂದು ಚಾನಲಲ್ಲಿ ಹೇಳಿಕೊಡ್ತಾರೆ. ತುಂಬ ಚಾನಲ್ಗಳಿವೆ, ನೀವು ಅದನ್ನು ನೋಡಿ ನೀವು ಯೂಟ್ಯೂಬನ್ನು ಪ್ರಾರಂಭಿಸಬಹುದು. ನಿಮ್ಮ ಕಮೆಂಟನ್ನು ನೋಡಿದಾಗ ನಿಮಗೂ ಕೂಡ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡುವ ಒಂದು ಆಸೆ ಇದೆ ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿ ಯೂಟ್ಯೂಬರ್ ಆಗಬಹುದು. ಸ್ವಲ್ಪ ಕಷ್ಟಪಟ್ಟರೆ ನಿಮಗೆ ಖಂಡಿತವಾಗಿಯೂ ಇದರಿಂದ ಅರ್ನಿಂಗ್ ಮಾಡಬಹುದು. ಇದಕ್ಕಾಗಿ ನಿಮಗೆ ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ how to create YouTube channel ಅಂತ ನೀವು ಯೂಟ್ಯೂಬಲ್ಲಿ ಹಾಕಿದರೆ ನಿಮಗೆ ತುಂಬಾ ವೀಡಿಯೋಸ್ಗಳು ಬರ್ತದೆ. ನಿಮಗೆ ಯಾವ ವಿಡಿಯೋದಲ್ಲಿ ಸುಲಭವಾಗಿ ಅರ್ಥ ಆಗ್ತದೆ ಆ ವಿಡಿಯೋವನ್ನು ನೋಡಿ ನೀವು ಯೂಟ್ಯೂಬನ್ನು ಪ್ರಾರಂಭಿಸಬಹುದು. ಕಷ್ಟ ಏನೂ ಇಲ್ಲ, ತುಂಬಾ ಸುಲಭವಾಗಿ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಬಹುದು. ಇಂದಿನ ಈ ವಿಡಿಯೋದಲ್ಲಿ ನನ್ನ ಗಾರ್ಡನ್ನಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದನ್ನು ತೋರಿಸಿದ್ದೇನೆ. ಹಾಗೆ ಗಿಡಗಳು ಈಗ ಹೇಗಿವೆ, ಎಷ್ಟು ಹೂ ಸಿಗ್ತಾ ಇದೆ ಅಂತಲೂ ಕೂಡ ನಾನು ತಿಳಿಸಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.